ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಎಲ್ಲ ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ Satyamarga ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತಗಳನ್ನು ತಿಳಿಸ್ತಾ ಇದ್ದೇನೆ. ಮತ್ತೊಮ್ಮೆ ದೇವರ ವಾಕ್ಯವನ್ನು ತೆಗೆದುಕೊಂಡು ನಿಮ್ಮ ಬಳಿಗೆ ಬರುವುದಕ್ಕೆ ದೇವರು ನನಗೆ ಕೃಪೆ ಕೊಟ್ಟಿದ್ದಾನೆ. ಕಳೆದ ವಾರಗಳಲ್ಲಿ, ಕಳೆದ ದಿನಗಳಲ್ಲಿ ದೇವರು ನಮ್ಮನ್ನು ಅದ್ಭುತವಾಗಿ ನಡೆಸಿದ್ದಾನೆ. ದೇವರ ವಾಕ್ಯವನ್ನು ಕೇಳುವಂತೆ, ಕಲಿಯುವಂತೆ, ಪ್ರಾರ್ಥಿಸುವಂತೆ ದೇವರು ನಮಗೆ ಸಹಾಯ ಮಾಡಿದ್ದಾನೆ. ದೇವರ ಅದ್ಭುತಗಳನ್ನು ನಮ್ಮ ಜೀವಿತದಲ್ಲಿ, ಕುಟುಂಬದಲ್ಲಿ, ಉದ್ಯೋಗದಲ್ಲಿ ಕಾಣುವ ಹಾಗೆ ದೇವರು ಸಹಾಯ ಮಾಡಿದ್ದಾನೆ. ಈ ದಿನದಲ್ಲಿ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನಿಸುವಂಥವರಾಗಿರೋಣ. ಯಾಕಂತೇಳಿದರೆ ಈ ದೇವರ ವಾಕ್ಯ ಅಮೂಲ್ಯವಾದದ್ದು. ಈ ದೇವರ ವಾಕ್ಯ ನಮಗೆ ನಿತ್ಯ ಜೀವವನ್ನು ಉಂಟು ಮಾಡುವಂಥದ್ದು. ಈ ದೇವರ ವಾಕ್ಯ ಪಾಪದಿಂದ, ಶಾಪದಿಂದ ನಮ್ಮನ್ನು ಬಿಡಿಸುವಂಥದ್ದು. ಈ ದೇವರ ವಾಕ್ಯ ನಮ್ಮ ಜೀವಿತವನ್ನು ಬದಲಾಯಿಸುವಂಥ ವಾಕ್ಯಗಳಾಗಿದ್ದಾವೆ. ಈ ದೇವರ ವಾಕ್ಯಗಳು ನಮ್ಮ ಹೃದಯದ ಕಠಿಣವಾದ ಪರಿಸ್ಥಿತಿಗಳಿಂದ ಬಿಡಿಸಿ ಅಥವಾ ಕಠಿಣ ಹೃದಯಗಳನ್ನು ಮಾರ್ಪಡಿಸಿ ಒಂದು ಮೃದುವಾದಂಥ, ಒಂದು ಪ್ರೀತಿಯುಳ್ಳಂಥ ಹೃದಯವನ್ನಾಗಿ ಮಾರ್ಪಡಿಸುವಂಥ ದೇವರ ಚಿತ್ತ ನಮ್ಮ ಜೀವಿತದಲ್ಲಿ ನೆರವೇರಲು ಅನುಕೂಲ ಮಾಡಿಕೊಡುವಂಥ ವಾಕ್ಯಗಳಾಗಿದ್ದಾವೆ. ಹಾಗಾಗಿ ನಾವು ದೇವರ ವಾಕ್ಯವನ್ನು ಧ್ಯಾನಿಸುವ, ಅದರ ಜೊತೆಯಲ್ಲಿ ಈ ದೇವರ ವಾಕ್ಯ ನಮ್ಮನ್ನು ಆಶೀರ್ವಾದದಲ್ಲಿ ನಡೆಸುವಂಥ, ಶಾಪದಿಂದ, ಎಲ್ಲ ರೀತಿಯ ಶಾಪಗಳಿಂದ ಬಿಡಿಸಿ ಆಶೀರ್ವಾದದಲ್ಲಿ ನಡೆಸುವ ವಾಕ್ಯಗಳಾಗಿದ್ದಾವೆ. ಹಾಗಾಗಿ ನಾವು ದೇವರ ವಾಕ್ಯವನ್ನು ಧ್ಯಾನಕ್ಕೆ ತೆಗೆದುಕೊಳ್ಳೋಣ. 1 ಅರಸುಗಳ ಪುಸ್ತಕ 17ನೇ ಅಧ್ಯಾಯ ಅದರ 13ನೇ ವಾಕ್ಯವನ್ನು ಪ್ರಾರಂಭದಲ್ಲಿ ನಾವು ಓದಿಕೊಳ್ಳೋಣ. ಆಗ ಏಲಿಯನು ಆಕೆಗೆ, ಹೆದರಬೇಡ, ನೀನು ಹೇಳಿದಂತೆ ಮಾಡು, ಆದರೆ ಮೊದಲು ಅದರಿಂದ ನನಗೋಸ್ಕರ ಒಂದು ಚಿಕ್ಕ ರೊಟ್ಟಿಯನ್ನು ಮಾಡಿಕೊಂಡು ಬಾ, ತರುವಾಯ ನಿನಗೂ ನಿನ್ನ ಮಗನಿಗೂ ಮಾಡಿಕೋ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈಗ ದೇವರು ಪ್ರವಾದಿಯಾದ ಏಲಿಯನನ್ನು ಚಾರೆಪ್ತ ಎಂಬಂಥ ಊರಿನಲ್ಲಿ ಇದ್ದಂಥ ಒಂದು ಬಡ ವಿಧವೆಯ ಬಳಿಗೆ ದೇವರು ಕಳಿಸ್ತಾ ಇದ್ದಾರೆ. ಆದರೆ ಹಿಂದಿನ ಬ್ಯಾಕ್ಗ್ರೌಂಡ್ಗಳನ್ನು ನಾವು ನೋಡುವಾಗ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಏಲಿಯ ಪ್ರವಾದಿ ಅಲ್ಲಿ ಸೀನ್ರಿಗೆ ಬರ್ತಾ ಇದ್ದಾನೆ. 17ನೇ ಅಧ್ಯಾಯ 1ನೇ ವಾಕ್ಯದಿಂದ. ಆಹಾಬ ಎಂಬಂಥ ದುಷ್ಟ ಅರಸನು ಇಸ್ರಾಯೇಲ್ ದೇಶವನ್ನು ಆಳ್ತಾ ಇದ್ದ. ನೋಡಿ, ಇವೆಲ್ಲ ಒಂದು ಪೌರಾಣಿಕ ಕಥೆಗಳು ಅಲ್ಲ, ಇವೆಲ್ಲ ಚಾರಿತ್ರಿಕ ಅಥವಾ ಈ ರೀತಿ ಹೇಳ್ಬೋದು ಐತಿಹಾಸಿಕ ವಿಷಯಗಳಾಗಿದ್ದಾವೆ. ಆಹಾಬ ಅನ್ನುವಂಥ ವ್ಯಕ್ತಿ ಇತಿಹಾಸದಲ್ಲಿ ಆಳ್ವಿಕೆ ಮಾಡಿದಂಥ ವ್ಯಕ್ತಿ. ಆಹಾಬನ ತಂದೆ ಓಮ್ರಿ ಎಂಬಂಥ ವ್ಯಕ್ತಿ ಇತಿಹಾಸಕಾರರ ಮುಂದೆ ಆತ ಒಬ್ಬ ಸ್ಟ್ರಾಂಗ್ ರಾಜನಾಗಿದ್ದ ಎಂಬುದಾಗಿ ಇತಿಹಾಸಕಾರರು, ಅಂದರೆ ಬೈಬಲ್ ಇತಿಹಾಸ ಮಾತ್ರವಲ್ಲ, ಹೊರಗಿನ ಇತಿಹಾಸ ಕೂಡ ಇವರೆಲ್ಲ ಗುರುತಿಸುವಂಥ ವ್ಯಕ್ತಿಗಳು. ಇನ್ನು ಆ ಕಾಲದಲ್ಲಿ ಆಹಾಬ ರಾಜ ಅವನು ಹೊರಗಡೆ ಯಾವ ರೀತಿ ಹೆಸರು ಗಳಿಸಿದ್ದನೋ ಇಲ್ಲವೋ ಎಂಬುದು ಮುಖ್ಯವಲ್ಲ. ಆತನ ತಂದೆ ಒಮ್ರಿ ಹೊರಗಡೆ ಒಬ್ಬ ಹೆಸರಾಂತ ಆಡಳಿತಗಾರನಾಗಿದ್ದ, ಈ ರೀತಿಯೆಲ್ಲ ಹೆಸರು ಗಳಿಸಿದ್ದ.
ಆದರೆ ಆತ್ಮಿಕ ವಿಷಯಕ್ಕೆ ಬಂದಾಗ, ಸ್ಪಿರಿಚುವಲ್ ವಿಷಯಗಳಿಗೆ ಬಂದಾಗ, ದೇವರ ವಾಕ್ಯಕ್ಕೆ ಸಂಬಂಧಪಟ್ಟಂಥ ವಿಷಯಗಳಿಗೆ ಬಂದಾಗ ಅವರು ದೇವರ ಚಿತ್ತಕ್ಕೆ ವಿರುದ್ಧವಾಗಿ ನಡೆಯುವಂಥವರಾಗಿದ್ದರು ಮತ್ತು ದುಷ್ಟ ಅರಸರಾಗಿದ್ದರು. ಈಗ ದೇವರು ಈ ಲೋಕದ ಎಲ್ಲ ವ್ಯಕ್ತಿಗಳನ್ನು ನೋಡುವಾತನಾಗಿದ್ದಾನೆ. ಎರಡು ಆ್ಯಂಗಲಲ್ಲಿ, ಎರಡು ದೃಷ್ಟಿಕೋನಗಳಲ್ಲಿ ನಮಗೆ ತಿಳಿದುಕೊಳ್ಳಲಿಕ್ಕೆ ಆಗ್ತದೆ. ಒಂದು ದೈವಿಕ ದೃಷ್ಟಿಕೋನದಲ್ಲಿಯೂ ಮನುಷ್ಯನ ದೃಷ್ಟಿಕೋನದಲ್ಲಿಯೂ. ಮನುಷ್ಯ ಹೊರಗಡೆ ನೋಡ್ತಾನೆ, ಕೆಲವೊಂದು ಭೌತಿಕ ಆದಾಯಗಳನ್ನು, ಲಾಭಗಳ ಮಾತ್ರ ನೋಡಿಕೊಳ್ಳುವಾತನಾಗಿದ್ದಾನೆ. ಆದರೆ ದೇವರು ಆತ್ಮಿಕ ದೃಷ್ಟಿಕೋನದಲ್ಲಿ ಅದನ್ನು ವ್ಯಾಖ್ಯಾನಿಸ್ತಾನೆ. ದೇವರಿಗೆ ಹೊರಗಡೆ ವಿಷಯಗಳು ಕೂಡ ಮುಖ್ಯವೇ, ಆದರೆ ಅದಕ್ಕಿಂತ ಮುಖ್ಯವಾಗಿ ಹೃದಯವನ್ನು, ಒಳಗಿನ ವಿಚಾರಗಳನ್ನು ನೋಡ್ತಾನೆ ಮತ್ತು ದೇವರ ಕುರಿತಾಗಿ ಆತನಿಗಿರುವಂಥ ದೃಷ್ಟಿಕೋನವನ್ನು ಕೂಡ ದೇವರು ಅಳತೆ ಮಾಡಿ ನೋಡುವಾತನಾಗಿದ್ದಾನೆ. ಈಗ ಆ ದುಷ್ಟ ಅರಸನ ಕಾಲದಲ್ಲಿ ಈ ಏಲಿಯನ ಮೂಲಕವಾಗಿ ದೇವರು ತನ್ನ ನುಡಿಗಳನ್ನು ಇಸ್ರಾಯೇಲ್ ದೇಶಕ್ಕೆ ಕಳಿಸ್ತಾ ಇದ್ದಾರೆ, ಅಥವಾ ದೇವರು ಇಸ್ರಾಯೇಲ್ಯರೊಂದಿಗೆ ಏಲಿಯ ಪ್ರವಾದಿ ಮೂಲಕ ಮಾತಾಡ್ತಾ ಇದ್ದಾರೆ. ಈಗ ಏಲಿಯ ಪ್ರವಾದಿ ಆತ ಪವಿತ್ರಾತ್ಮನಿಂದ ಪ್ರೇರಿತನಾಗಿ ಹೇಳ್ತಾನೆ, ಇನ್ನು ನಾನು ಸೂಚಿಸಿದ ಹೊರತು ಈ ದೇಶದಲ್ಲಿ ಕೆಲವು ವರ್ಷಗಳವರೆಗೆ ಮಳೆ ಬರುವುದಿಲ್ಲ, ಮಂಜು ಬರುವುದಿಲ್ಲ, ಅಥವಾ ಇಲ್ಲೊಂದು ದೊಡ್ಡ ಬರಗಾಲ ಉಂಟಾಗ್ತದೆ ಎಂಬುದಾಗಿ ಆತ ಪ್ರವಾದನೆ ಮಾಡ್ತಾನೆ. ಅದು ಹೆಚ್ಚು ಕಡಿಮೆ 3 ವರ್ಷ ಅಥವಾ 3 ವರ್ಷ 6 ತಿಂಗಳು, 3.5 ವರ್ಷಗಳ ಕಾಲ ಆ ಪರಿಸ್ಥಿತಿ ಮುಂದುವರಿಯಿತು ಮತ್ತು ದೇಶದಲ್ಲಿ ಒಂದು ದೊಡ್ಡ ಬರಗಾಲ ಉಂಟಾಗಿ ಬಹಳ ದೊಡ್ಡ ನಷ್ಟಗಳು, ಕಷ್ಟಗಳು ದೇಶದಲ್ಲಿ ಉಂಟಾಯಿತು ಎಂಬುದಾಗಿ ನೋಡ್ತೇವೆ. ಇನ್ನು ಅದೇ 17ನೇ ಅಧ್ಯಾಯ 2ರಿಂದ ಮುಂದಕ್ಕೆ ನಾವು ನೋಡುವಂಥ ಸಮಯದಲ್ಲಿ 7ರವರೆಗಿನ ವಾಕ್ಯದಲ್ಲಿ ನೋಡ್ತೇವೆ, ದೇವರು ಏಲಿಯನನ್ನು ಕೆರೀತ್ ಹಳ್ಳದಲ್ಲಿ ಇಟ್ಟರು. ಅಲ್ಲಿ ಕಾಗೆಗಳ ಮೂಲಕ ಆತನಿಗೆ ಬೇಕಾದ ಆಹಾರವನ್ನು ತಂದು ಕೊಡ್ತಾ ಇದ್ರು. ಅಂದರೆ ಈ ಪ್ರವಾದನೆಯನ್ನು ನೋಡಿ, ಇನ್ನು ಮಳೆ ಬರುವುದಿಲ್ಲ ಎಂಬಂಥ ಪ್ರವಾದನೆಯನ್ನು ನೋಡಿದ ನಂತರ ದೇವರು ಆತನನ್ನು ಅಲ್ಲಿಂದ ತೆಗೆದುಕೊಂಡು ಹೋಗ್ತಾರೆ. ಯಾಕಂತ ಹೇಳಿದರೆ ಈ ದುಷ್ಟ ಅರಸ ಇಲ್ಲದಿದ್ದರೆ ಏಲಿಯನನ್ನು ಕೊಲ್ಲಿಸುವಂಥ ಕಾರ್ಯವನ್ನು ಮಾಡುವವನಾಗಿದ್ದಾನೆ. ಇನ್ನು ಈ 3.5 ವರ್ಷಗಳ ಕಾಲ ಏಲಿಯ ಪ್ರತ್ಯಕ್ಷನಾಗಲು ಸಾಧ್ಯವಿಲ್ಲ. ಯಾಕಂತೇಳಿದರೆ ಆ 3.5 ವರ್ಷಗಳ ಕಾಲ ಇಸ್ರಾಯೇಲ್ ದೇಶಕ್ಕೆ ಒಂದು ಬರಗಾಲ ಬರಲೇಬೇಕು. ಈಗ ಈ ಏಲಿಯನ್ ಏನಾದರೂ ಅದಕ್ಕಿಂತ ಒಳಗೆ ಸಿಕ್ಕರೆ ಏಲಿಯನ ಹತ್ರ ರಿಕ್ವೆಸ್ಟ್ ಮಾಡ್ಬೋದು ಮತ್ತು ಏಲಿಯ ಪ್ರಾರ್ಥನೆ ಮಾಡ್ಬೋದು, ಆದರೆ ಅದು ದೇವರ ಚಿತ್ತವಲ್ಲ. ಈಗ ದೇವರ ಆತನನ್ನು 3.5 ವರ್ಷಗಳ ಕಾಲ ಮುಚ್ಚಿಡ್ತಾ ಇದ್ದಾರೆ. ಈಗ ಮೊದಲು ಕಾಗೆಗಳ ಮೂಲಕ ಆಹಾರ ತಂದು ಕೊಡ್ತಾ ಇದ್ದಾರೆ. ಚರೆಪ್ತ ಅಂದರೆ ಕೆರೀತ ಹಳ್ಳದಲ್ಲಿ ಇದ್ದಂಥ ನೀರು ಕುಡಿತಾ ಇದ್ದಾನೆ. ಬರಗಾಲ ತೀವ್ರಗೊಂಡಾಗ ಅಥವಾ ಅದರ ತೀವ್ರತೆ ಹೆಚ್ಚಾದಾಗ ಹಳ್ಳದಲ್ಲಿ ನೀರು ನಿಂತೋಯ್ತು. ಈಗ ದೇವರ ಆತನಿಗೆ ಹೇಳ್ತಿದ್ದಾರೆ, ನೀನು ಚರೆಪ್ತ ದೇಶಕ್ಕೆ, ಅಂದರೆ ಈ ಕಾಲದಲ್ಲಿ ಲೆಬನಾನ್ ದೇಶದಲ್ಲಿದ್ದಂಥ ಚಾರೆಪ್ತಾ ಎಂಬಂಥ ಊರು, ಆ ಜಾರೆಪ್ತಾ ಎಂಬುದಾಗಿ ಕೂಡ ಹೇಳ್ತಾರೆ ಮೂಲ ಭಾಷೆಯಲ್ಲಿ, ಆದರೆ ಕನ್ನಡದಲ್ಲಿ ಚಾರೆಪ್ತಾ ಎಂಬಂಥ ಆ ಊರಿಗೆ ಹೋಗು, ಅಲ್ಲಿ ಒಬ್ಬ ಬಡ ವಿಧವೆಗೆ ನಿನ್ನನ್ನು ಸಾಕಬೇಕೆಂದು ಅಪ್ಪಣೆ ಕೊಟ್ಟಿದ್ದೇನೆ. ಈಗ ನಮಗೆ ಆಶ್ಚರ್ಯವಾಗ್ತದೆ, ದೇವರು ನಮ್ಮನ್ನು ಸಾಕುವಂಥ ರೀತಿಗಳು, ನಮ್ಮನ್ನು ನಡೆಸುವಂಥ ರೀತಿಗಳು, ನಮ್ಮನ್ನು ಪೋಷಿಸುವಂಥ ರೀತಿಗಳು, ನಮ್ಮನ್ನು ಕಾಪಾಡುವಂಥ ರೀತಿಗಳು. ನಾವು ದೇವರ ಚಿತ್ತಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟಾಗ, ನಾವು ನೆನೆಸದಂಥ ರೀತಿಯಲ್ಲಿ, ನಾವು ಕೆಲವೊಮ್ಮೆ ಬಯಸದಂಥ ರೀತಿಯಲ್ಲಿ, ನಾವು ಆಲೋಚಿಸಿರದಂಥ ರೀತಿಯಲ್ಲಿ ದೇವರು ನಮ್ಮನ್ನು ಅದ್ಭುತವಾಗಿ ನಡೆಸುವಂಥ ದೇವರಾಗಿದ್ದಾನೆ. ಈಗ ದೇವರು ಆತನನ್ನು ಇಸ್ರಾಯೇಲ್ ದೇಶದಲ್ಲಿ ಅನೇಕ ವಿಧವೆಯರಿದ್ದರು, ಅಲ್ಲಿಗೆ ಕಳಿಸಲಿಲ್ಲ, ಚಾರೆಪ್ತಾ ದೇಶದಲ್ಲಿ ದೇವರು ಕಳಿಸ್ತಾ ಇದ್ದಾನೆ. ನೋಡಿ, ಇದೇ ಭಾಗವನ್ನು ಹೊಸ ಒಡಂಬಡಿಕೆಗೆ ಬಂದಾಗ ಸ್ವತಃ ಯೇಸು ಸ್ವಾಮಿ ಹೇಳ್ತಿದ್ದಾರೆ. ನೋಡಿ, ಏಲಿಯ ಪ್ರವಾದಿಯ ಕಾಲದಲ್ಲಿ ಇಸ್ರಾಯೇಲ್ ದೇಶದಲ್ಲಿ ಎಷ್ಟೋ ವಿಧವೆಗಳಿದ್ದರೂ ಅವರ ಬಳಿಗೆ ಕಳಿಸದೆ ಚಾರೆಪ್ತಾ ದೇಶದಲ್ಲಿ, ಚಾರೆಪ್ತಾ ಊರಲ್ಲಿದ್ದಂಥ ವಿಧವೆಯ ಬಳಿಗೆ ಏಲಿಯನನ್ನು ಕಳಿಸಿದರು. ಇನ್ನು ಯೇಸ್ವಾಮಿ ಏಲೀಷನ ಬಗ್ಗೆ ಕೂಡ ಹೇಳ್ತಿದ್ದಾರೆ. ಏಲೀಷನ ಕಾಲದಲ್ಲಿ ಇಸ್ರಾಯೇಲ್ ದೇಶದಲ್ಲಿ ಎಷ್ಟೋ ಕುಷ್ಠರೋಗಿಗಳಿದ್ದರು, ಅವರಿಗೆ ವಾಸಿಯಾಗಲಿಲ್ಲ. ನಂಬಲಿಕ್ಕೆ ಸಿದ್ಧನಾಗಿದ್ದಂಥ ಸಿರಿಯ ದೇಶದ ನಾಮಾನ ಎಂಬಂಥ ಕುಷ್ಠರೋಗಿಗೆ, ಅವನೊಬ್ಬ ಸೇನಾಪತಿಯಾಗಿದ್ದ, ಅವನಿಗೆ ವಾಸಿಯಾಯಿತು ಎಂಬುದ. ಈಗ ದೇವರು ಇಸ್ರಾಯೇಲ್ ದೇಶದ ವಿಧವೆಗಳ ಬಳಿಗೆ ಕಳಿಸದೆ, ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ನಾವು ಬಯಸುವಂಥ ರೀತಿ ಕಷ್ಟದ ಕಾಲದಲ್ಲಿ ಶ್ರೀಮಂತರ ಬಳಿಗೆ, ಹಣ ಇದ್ದಂಥವರ ಬಳಿಗೆ ಎಂಬುದಾಗಿ ದೇವರು ಆ ರೀತಿ ಕೂಡ ಮಾಡಲಿಲ್ಲ. ನೋಡಿ, ಕಷ್ಟದ ಕಾಲದಲ್ಲಿ ಈಗ ಏಲಿಯನಿಗೆ ಊಟಕ್ಕೆ ಇಲ್ಲ, ಯಾಕಂತೇಳಿದರೆ ಇಡೀ ದೇಶದಲ್ಲಿ ಬರಗಾಲ ಆಗಿದೆ. ಈಗ ಅಂಥ ಸಮಯದಲ್ಲಿ ಎಲ್ಲೋ ಶ್ರೀಮಂತರ ಬಳಿಗೆ ಕಳಿಸದೆ, ಅದು ಒಬ್ಬ ಬಡ ಸ್ತ್ರೀ ಮಾತ್ರವಲ್ಲ, ಬಡ ವಿಧವೆ ಸ್ತ್ರೀಯ ಬಳಿಗೆ ಕಳಿಸ್ತಾ ಇದ್ದಾರೆ. ಬಡ ಸ್ತ್ರೀಯರಿಗೆ ಕೆಲವೊಮ್ಮೆ ಬಡವರಾಗಿದ್ದರೂ ಕೂಡ ಅವರಿಗೆ ಅವರನ್ನು ನೋಡ್ಕೊಳ್ಳಿಕ್ಕೆ ಅವರ ಗಂಡ ಇರ್ತಾರೆ, ಮಕ್ಕಳಿರ್ತಾರೆ, ಅಥವಾ ಏನಾದರೂ ಚಿಕ್ಕ ವರಮಾನ ಇರ್ತಾರೆ. ಆದರೆ ಈ ಬಡವ ಸ್ತ್ರೀಗೆ ಒಬ್ಬ ಮಗ ಇದ್ದಾನೆ, ಚಿಕ್ಕ ಮಗ ಇದ್ದಾನೆ. ಆದರೆ ಆಕೆಗೆ ಮೊದಲೇ ವಿಧವೆ, ಮರು ವಿವಾಹವಾಗಲಿಲ್ಲ, ಆಕೆಗೆ ನೋಡ್ಕೊಳ್ಳಿಕ್ಕೆ ಯಾರೂ ಇಲ್ಲ, ಮೊದಲೇ ಬರಗಾಲ, ತುಂಬ ಕಷ್ಟದ ಮೂಲಕ ಹಾದು ಹೋಗುವಳಾಗಿದ್ದಾಳೆ. ಆದರೆ ದೇವರು ಆಕೆಗೆ ಅಪ್ಪಣೆ ಕೊಟ್ಟಿದ್ದಾನೆ. ನೋಡಿ, ಇದನ್ನು ಅನೇಕ ಆ್ಯಂಗಲಲ್ಲಿ ನಾವು ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ದೇವರು ನಮ್ಮ ಹತ್ರ ಏನೂ ಇಲ್ಲದಿದ್ದರೂ ತನ್ನ ರಾಜ್ಯಕ್ಕಾಗಿ ಉಪಯೋಗಿಸ್ಕೊಳ್ಳಿಕ್ಕೆ ಆತ ಶಕ್ತನಿದ್ದಾನೆ. ಈ ಸಂದೇಶ ಕೇಳುವಂಥ ಎಷ್ಟೋ ಜನ ಸಹೋದರ ಸಹೋದರಿಯರು ಆ ಚರೆಪ್ತ ದೇಶದ ಆ ಬಡ ವಿಧವೆಯ ಥರ ಇರುವಂಥವರಾಗಿದ್ದಿರಬಹುದು. ನಿಮ್ಮ ಹತ್ರ ಏನೂ ಇಲ್ಲ. ಈಗ ಮುಂದೆ ಆಕೆ ಹೇಳುವಂಥ ಮಾತುಗಳನ್ನು ನಾನು ಓದ್ತೇನೆ. ಆಕೆ ಹೇಳ್ತಿದ್ದಾಳೆ, ಸ್ವಲ್ಪ ಹಿಟ್ಟು ಸ್ವಲ್ಪ ಎಣ್ಣೆ ಬಿಟ್ಟರೆ ಏನಿಲ್ಲ, ಒಂದು ರೊಟ್ಟಿ ಮಾಡಿಕೊಂಡು ಅಥವಾ ಈ ಒಂದು ಹೊತ್ತಿನ ಊಟಕ್ಕೆ ಇರುವುದು ಬಿಟ್ಟರೆ ಮತ್ತೆ ಏನೂ ನಮ್ಮ ಹತ್ರ ಇಲ್ಲ. ಅದಾದ ನಂತರ ನಾವು ಉಪವಾಸ ಬಿದ್ದು ಸಾಯಬೇಕಾಗ್ತದೆ. ಆದರೆ ದೇವರು ಅಪ್ಪಣೆ ಕೊಟ್ಬಿಟ್ಟಿದ್ದಾನೆ, ಆಗಲೇ ಅಪ್ಪಣೆ ಕೊಟ್ಟಿದ್ದಾನೆ, ನೀನು ಪ್ರವಾದಿಯನ್ನು ಸಾಕಬೇಕು, ಪ್ರವಾದಿಯ ಜೊತೆಗೆ ನಿನ್ನ ಬಂಧು ಬಳಗವನ್ನು ನೀನೇ ಸಾಕಬೇಕು. ನೋಡಿ, ನಮ್ಮ ಪರಿಸ್ಥಿತಿ ನೋಡಿದರೆ ನಮಗೆ ಮುಂದಕ್ಕೆ ಏನಾಗ್ತದೆ ಗೊತ್ತಿಲ್ಲ, ನೆನೆಸ್ಕೊಂಡಿದ್ದೇವೆ, ಸತ್ತೋಗ್ತೇವೆ. ಆದರೆ ದೇವರು ನಮ್ಮ ಮೂಲಕ ದೊಡ್ಡ ಕಾರ್ಯ ಮಾಡಲಿಕ್ಕೆ ಇಷ್ಟಪಡ್ತಿದ್ದಾನೆ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ನಿಮ್ಮ ಮೂಲಕ ದೇವರು ದೊಡ್ಡ ಕಾರ್ಯ ಮಾಡಲಿಕ್ಕೆ ಇಷ್ಟಪಡ್ತಿದ್ದಾನೆ. ಆದರೆ ನೀವೇನು ಮಾಡಬೇಕು? ದೇವರ ವಾಕ್ಯವನ್ನು ಸ್ವೀಕಾರ ಮಾಡಬೇಕು. ದೇವರ ಸೇವಕರುಗಳ ಮೂಲಕ ಬರುವಂಥ ವಾಕ್ಯಗಳನ್ನು ಸ್ವೀಕಾರ ಮಾಡಬೇಕು. ಈ ವಾಕ್ಯವನ್ನು ಸ್ವೀಕಾರ ಮಾಡಬೇಕು. ಈಗಿನ ಪರಿಸ್ಥಿತಿ ನೋಡಿದರೆ ನಿಮಗೆ ಉಪಜೀವನಕ್ಕೆ ಸಾಲುವುದಿಲ್ಲ, ನೀವೇ ಬದುಕುವಂಥ ರೀತಿ ಕಾಣೋದಿಲ್ಲ. ಆದರೆ ದೇವರು ನಿಮ್ಮನ್ನು ಅನೇಕರನ್ನ ಬದುಕಿಸುವ ಹಾಗೆ ನಿಮ್ಮನ್ನು ಉಪಯೋಗಿಸಿಕೊಳ್ಳಲಿಕ್ಕೆ ಇಷ್ಟಪಡುವವನಾಗಿದೆ. ಇನ್ನು ಚರೆಪ್ತ ದೇಶದ ವಿಧವೆಯ ಕಡೆಯಿಂದ ನೋಡಿದ್ದೇವೆ. ಇನ್ನು ಏಲಿಯನ ಕಡೆಯಿಂದ ನಾವು ನೋಡೋದಾದರೆ, ನೀವೇ ಏಲಿಯನ ಸ್ಥಾನದಲ್ಲಿ ಅಥವಾ ನಾನು ಏಲಿಯನ ಸ್ಥಾನದಲ್ಲಿ ಇದ್ದೇನೆ ಎಂಬುದಾಗಿ ನೆನೆಸಿಕೊಳ್ಳೋದಾದರೆ, ನೋಡಿ, ದೇವರು ನಮ್ಮನ್ನು ಎಲ್ಲ ಇದ್ದವರ ಬಳಿಗೆ ಕಳಿಸದೆ ಏನು ಇಲ್ಲದವರ ಮೂಲಕ ನಮ್ಮನ್ನು ಮೇಲಕ್ಕೆ ತರಲಿಕ್ಕೆ ಇಷ್ಟಪಡ್ತಾನೆ. ನಾವು ಪೋಷಣೆ ಹೊಂದುವ ಹಾಗೆ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇನ್ನು 8ನೇ ವಾಕ್ಯದಿಂದ 17ನೇ ಅಧ್ಯಾಯ 8ರಿಂದ ಮುಂದಕ್ಕೆ ನಾವು ನೋಡುವಂಥ ಸಮಯದಲ್ಲಿ, ಆಗ ಯೆಹೋವನು ಅವನಿಗೆ, ನೀನು ಇಲ್ಲಿಂದ ಚೀದೋನ್ಯರ ಚಾರೆಪ್ತ ಊರಿಗೆ ಹೊರಟು ಹೋಗಿ ಅಲ್ಲಿ ವಾಸಿಸು, ನಿನ್ನನ್ನು ಸಾಕಬೇಕೆಂದು ಅಲ್ಲಿನ ಒಬ್ಬ ವಿಧವೆಗೆ ಆಜ್ಞಾಪಿಸಿದ್ದೇನೆ ಅಂದನು. ಅವನು ಅಲ್ಲಿಂದ ಹೊರಟು ಚಾರೆಪ್ತದ ಊರು ಬಾಗಿಲಿನ ಸಮೀಪಕ್ಕೆ ಬಂದಾಗ ಸೌದೆಯನ್ನು ಕೂಡಿಸ್ತಿರುವ ಒಬ್ಬ ವಿಧವೆಯನ್ನು ಕಂಡು ಆಕೆಯನ್ನು ಕೂಗಿ, ದಯವಿಟ್ಟು ಕುಡಿಯುವುದಕ್ಕೆ ಒಂದು ತಂಬಿಗೆಯಲ್ಲಿ ನೀರು ತೆಗೆದುಕೊಂಡು ಬಾ ಎಂದು ಹೇಳಿದನು. ಆತ ದೇವರು ಹೇಳಿದ ಪ್ರಕಾರ ಹೋಗಲಿಕ್ಕೆ ಸಿದ್ಧನಾಗ್ತಾ ಇದ್ದಾನೆ. ಸ್ವಾಮಿ, ಯಾಕೆ ಹೋಗಲಿ, ಅದು ಬೇರೆ ದೇಶ, ಇನ್ನು ನೀನು ನನ್ನನ್ನು ವಿಧವೆ ಮನೆಗೆ ಕಳಿಸ್ತಾ ಇದ್ದಿ, ಎಲ್ಲ ಇದ್ದವರ ಮನೆಗೆ ಕಳಿಸು, ಇದೆಲ್ಲ ಆತ ಪ್ರಶ್ನೆ ಮಾಡಲಿಲ್ಲ. ನಾವು ಕೂಡ ಪ್ರಶ್ನೆ ಮಾಡುವ ಅಗತ್ಯವಿಲ್ಲ. ನಮ್ಮ ದೇವರು ನಮ್ಮನ್ನು ಕಳಿಸುವ ಸ್ಥಳದಲ್ಲಿ ದೇವರು ನಮ್ಮನ್ನು ಉಪಯೋಗಿಸ್ತಾನೆ. ದೇವರು ನಮ್ಮನ್ನು ಕಳಿಸುವ ಸ್ಥಳದಲ್ಲಿ ದೇವರು ನಮ್ಮನ್ನು ಮೇಲಕ್ಕೆ ತರ್ತಾನೆ. ನೋಡಿ, ಆ ಯೋಸೇಫನನ್ನು ಪೋಟಿಫರ್ನ ಮನೆಗೆ ಕಳಿಸ. ನೋಡಿ, ಅದು ಅನ್ಯ ದೇಶ, ಅಲ್ಲಿಗೆ ಆತನ ಕರ್ಕೊಂಡು ಹೋದ ರೀತಿ ಕೂಡ ವಿಚಿತ್ರವಾದ ರೀತಿ. ಆತನನ್ನು ಬಂಧಿಸಿ ಆತನನ್ನು ಗುಲಾಮನನ್ನಾಗಿ ಆತನ ಅಣ್ಣಂದಿರು ಮಾರಿದ್ದಾರೆ. ಈಗ ಗುಲಾಮನನ್ನಾಗಿ ಹಿಡಿದುಕೊಂಡು ಆತನನ್ನು ಐಗುಪ್ತ ದೇಶದ, ಈಜಿಪ್ಟ್ ದೇಶದ ಸಂತೆಯಲ್ಲಿಟ್ಟು ಮಾರಾಟ ಮಾಡ್ತಾ ಇದ್ದಾರೆ. ಆ ಮಾರಾಟದಲ್ಲಿ ಅಲ್ಲಿನ ಮೈಗಾವಲಿನವರ ದಳವಾಯಿ, ಫರೋಹನ ಬಾಡಿಗಾರ್ಡ್ಸ್ಗಳ ಒಬ್ಬ ಕ್ಯಾಪ್ಟನ್, ಅವನು ಹಣ ಕೊಟ್ಟು ಕೊಂಡುಕೊಳ್ತಾ ಇದ್ದಾನೆ. ಈಗ ಅಲ್ಲಿಂದಲೇ ಅವನ ಮೇಲೆ ಬರಬೇಕು, ದೇವರ ಚಿತ್ತ. ಅಲ್ಲಿಂದ ಅವನು ಮತ್ತೆ ಸ್ವಲ್ಪ ಮೇಲೆ ಬಂದ, ಕೆಳಗೆ ಹೋದ, ಮತ್ತೆ ಮೇಲೆ ಬಂದ, ತಿರುಗಿ ನಾವು ನೋಡ್ತೇವೆ ಐಗುಪ್ತ ದೇಶದ ಪ್ರಧಾನಮಂತ್ರಿ ಆಗ್ತಾನೆ. ನೋಡಿ, ದೇವರು ನಮ್ಮನ್ನು ನಡೆಸುವ ರೀತಿಗಳು ಬಹಳ ವಿಚಿತ್ರವಾದ ವಿಶೇಷವಾದ ರೀತಿಗಳು. ನೋಡಿ, ಇಲ್ಲಿ ನೋಡ್ತೇವೆ, ಏಲಿಯ ಮರುಪ್ರಶ್ನೆ ಹಾಕದೆ ಆತ ಹೊರಟು ಹೋಗಲಿಕ್ಕೆ ಸಿದ್ಧನಾಗ್ತಾ ಇದ್ದಾನೆ.
ಈಗ ಅಲ್ಲಿಗೆ ಹೋದಾಗ ಆ ವಿಧವೆಯನ್ನು ಕಂಡಾಗ ಅವನಿಗೆ ಗೊತ್ತಾಯಿತು, ಈ ವಿಧವೆಗೆ ದೇವರು ಹೇಳಿದ್ದಾನೆ. ಯಾಕಂದರೆ ದೇವರ ಆತ್ಮ ಆತನ ಒಳಗೆ ಇರುವುದರಿಂದ ದೇವರ ಆತ್ಮ ನುಡಿದಿದ್ದು ಇದೇ ವಿಧವೆ, ನಿನ್ನ ಸಾಕಲಿಕ್ಕೆ ನಾನು ಅಪ್ಪಣೆ ಕೊಟ್ಟಂಥ ವಿಧವೆ ಈಕೆನೆ. ಈಗ ಆಕೆ ಪರಿಸ್ಥಿತಿ ಹೇಗುಂಟು ನೋಡಿ. ಆಕೆ ಸೌದೆಯನ್ನು ಕೂಡಿಸ್ತಾ ಇದ್ದಾಳೆ. ಆಕೆಗೆ ಒಂದು ತಂಬಿಗೆ ನೀರು ತೆಗೆದುಕೊಂಡು ಬಾ ಎಂದು ಹೇಳ್ತಾ ಇದ್ದಾಳೆ. ಇನ್ನು ಆಕೆ ಹೋಗುತ್ತಿರುವ 11ನೇ ವಾಕ್ಯ, ತಿರುಗಿ ಆಕೆಯನ್ನು ಕರೆದು, ನೀನು ಬರುವಾಗ ನನಗೋಸ್ಕರ ಒಂದು ತುಂಡು ರೊಟ್ಟಿಯನ್ನು ತೆಗೆದುಕೊಂಡು ಬಾ ಅಂದನು. ಮೊದಲು ನೀರು ಹೋಗಲಿಕ್ಕೆ ಆಕೆ ಆ ನೀರು ತರಲಿಕ್ಕೆ ಹೋಗಲಿಕ್ಕೆ ಸಿದ್ಧಳಾಗ್ತಾ ಇದ್ದಾಳೆ. ನೋಡಿ, ಆಕೆ ಅತಿಥಿ ಸತ್ಕಾರ ಮಾಡಲಿಕ್ಕೆ ಮನಸ್ಸಿದ್ದಂಥವಳು. ಇನ್ನು ಆಕೆ ಹೋಗ್ತಾ ಇದ್ದಾಳೆ. ಹೋಗುವಾಗ ಈತ ಕರೆದು ಹೇಳ್ತಾ, ಒಂದು ಸಣ್ಣ ರೊಟ್ಟಿ ಅಥವಾ ಒಂದು ತುಂಡು ರೊಟ್ಟಿ ತೆಗೆದುಕೊಂಡು ಬಾ. ಆಕೆಯು ಅವನಿಗೆ, ನಿನ್ನ ದೇವರಾದ ಯೆಹೋವನಾಣೆ. ಆಕೆಗೆ ಗೊತ್ತಾಯ್ತು ಈತ ಯೆಹೋವನ ಸೇವಕ. ಆಕೆ ಅನ್ಯ ದೇಶದವಳಾಗಿದ್ದರೂ ಅವಳು ದೇವರಲ್ಲಿ ಭಯಭಕ್ತಿಯುಳ್ಳವಳಾಗಿದ್ದಳು. ಅನ್ಯರಿಗೆ ಸಂಬಂಧಪಟ್ಟವಳಾಗಿದ್ದರೂ ದೇವರಲ್ಲಿ ಭಯಭಕ್ತಿಯುಳ್ಳವಳಾಗಿದ್ದಳು. ಈತನನ್ನು ನೋಡಿದಾಗ ಆಕೆಗೆ ಗೊತ್ತಾಯಿತು ಈತ ದೇವರ ಪ್ರವಾದಿ. ಹಾಗಾದರೆ ದೇವರ ಆಕೆಗೆ ಅಪ್ಪಣೆ ಕೊಟ್ಟಿದ್ದಾನೆ ಅಂತ ಹೇಳುವಾಗ ನಾವು ಊಹಿಸಿಕೊಳ್ಬೋದು, ದೇವರ ಆಕೆಗೆ ಕನಸಿನಲ್ಲಿಯೋ ದರ್ಶನದಲ್ಲಿಯೋ ಮಾತನಾಡಿದ್ದಾರೆ, ನಾನು ನಿನ್ನ ಬಳಿಗೆ ಪ್ರವಾದಿಯನ್ನು ಕಳಿಸ್ತೇನೆ, ನೀನು ಆತನನ್ನು ಪೋಷಣೆ ಮಾಡಬೇಕು. ಆಕೆ ಹೇಗೆ ಸ್ವಾಮಿ, ಏನು ಮಾಡಲಿ, ಹೇಗೆ ಪೋಷಣೆ ಮಾಡಲಿ, ಇದೆಲ್ಲ ಕೇಳಿರದೆ ಕೂಡ ಕೇಳಿರಲಿಕ್ಕೆ ಕೆಲವೊಮ್ಮೆ ಸಾಧ್ಯತೆಗಳು ಇಲ್ಲದೇ ಇದ್ದಿರ್ಬೋದು. ಯಾಕಂದರೆ ಕನಸಿನಲ್ಲಿ ಮಾತನಾಡಿದಿರ್ಬೋದು, ಹೇಗೆ ಅಂತ ನಮ್ಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಆಕೆಗೆ ಈತ ನೋಡಿದಾಗ ಈತ ದೇವರ, ನೀನು ಯಾರು, ಎಲ್ಲಿಂದ ಬಂದಿದ್ದಿ, ಇದೆಲ್ಲ ಆಕೆ ಪ್ರಶ್ನೆ ಮಾಡಲಿಲ್ಲ. ನೇರವಾಗಿ ನಿನ್ನ ದೇವರಾದ ಯೆಹೋವನಾಣೆ ಅಂತ ಹೇಳಬೇಕು ಅಂತ ಹೇಳಿದರೆ ಆಕೆಗೆ ಈತ ಪ್ರವಾದಿ ಅಂತ ಗೊತ್ತಾಯಿತು. ಆಕೆಗೆ ಅದು ಮುಂಚಿತವಾಗಿ ಗೊತ್ತಾಗಿದ್ದಿರಬೇಕು. ದೇವರಿಗೆ ಸ್ತೋತ್ರ. ಆಕೆ ಹೇಳ್ತಿದ್ದಾಳೆ, ನಿನ್ನ ದೇವರಾದ ಯೆಹೋವನಾಣೆ, ನನ್ನ ಹತ್ತಿರ ರೊಟ್ಟಿ ಇಲ್ಲ, ರೊಟ್ಟಿ ಇಲ್ಲ. ನಿಜವಾದ ಪರಿಸ್ಥಿತಿಯನ್ನು ಹೇಳ್ತಿದ್ದಾಳೆ. ನಾವು ಯಾವತ್ತೂ ದೇವರ ಸೇವಕರ ಮುಂದೆ, ದೇವರ ಮುಂದೆ ನಾವು ಸತ್ಯವನ್ನು ನುಡಿಬೇಕು. ಇನ್ನು ಮುಂದೆ, ಮಡಕೆಯಲ್ಲಿ ಒಂದು ಹಿಡಿ ಹಿಟ್ಟಿದೆ, ಮೊಗೆಯಲ್ಲಿ ಸ್ವಲ್ಪ ಎಣ್ಣೆ. ಮಡಿಕೆಯಲ್ಲಿ ಒಂದು ಹಿಡಿ ಹಿಟ್ಟು ಮತ್ತು ಮೊಗೆಯಲ್ಲಿ ಸ್ವಲ್ಪ ಎಣ್ಣೆ ಇದೆ, ಇವುಗಳ ಹೊರತು ಬೇರೇನೂ ಇರುವುದಿಲ್ಲ. ಈಗ ಎರಡು ಕಟ್ಟಿಗೆಗಳನ್ನು ಹಾಕಿ ನನಗೋಸ್ಕರ ನನ್ನ ಮಗನಿಗೋಸ್ಕರ ರೊಟ್ಟಿ ಮಾಡುತ್ತೇವೆ, ಅದನ್ನು ತಿಂದ ಮೇಲೆ ನಾವು ಸಾಯಬೇಕೇ ಹೊರತು ಬೇರೆ ಗತಿ ಇಲ್ಲ ಎಂದು ಉತ್ತರ ಕೊಟ್ಟಳು. ಈಗ ನೋಡಿ, ಆಕೆ ಹೇಳ್ತಿದ್ದಾಳೆ, ಮಡಕೆಯಲ್ಲಿ ಒಂದು ಹಿಡಿ ಹಿಟ್ಟು, ಸ್ವಲ್ಪ ಮೊಗೆಯಲ್ಲಿ ಸ್ವಲ್ಪ ಎಣ್ಣೆ ಇದೆ. ಈಗ ಒಂದೆರಡು ಕಟ್ಟಿಗೆ ಆರಿಸಿ ಆ ಹಿಟ್ಟಿನಿಂದ ಒಂದು ರೊಟ್ಟಿ ಮಾಡಿ ನಾನು ನನ್ನ ಮಗ ತಿಂದು ನಂತರ ಉಪವಾಸದಿಂದ ಸಾಯಬೇಕು ವಿನಃ ನಮ್ಮ ಹತ್ತಿರ ಬೇರೆ ಯಾವುದೇ ಗತಿ ಇಲ್ಲ, ಯಾವುದೇ ದಾರಿ ಇಲ್ಲ.
ನನ್ನ ಪ್ರೀತಿಯ ಸಹೋದರ ಸಹೋದರಿ, ಕೆಲವೊಮ್ಮೆ ನಮಗೆ ಸಂಶಯ ಬರ್ಬೋದು. ಓ, ದೇವರು ನನ್ನನ್ನು ಪೋಷಣೆ ಹೊಂದುವುದಕ್ಕೆ ಕಳಿಸಿದಂಥ ಸ್ಥಳ ಎಂಥದ್ದು ಸ್ವಾಮಿ, ಎಂಥ ಸ್ಥಳಕ್ಕೆ ನನ್ನನ್ನು ಕರ್ಕೊಂಡು ಬಂದಿದ್ದಿ? ಇದಾ ಸ್ವಾಮಿ ನಾನು ಈ ಬರಗಾಲದ ಕಾಲದಲ್ಲಿ ಪೋಷಣೆ ಹೊಂದಲಿಕ್ಕಿರುವಂಥ ಸ್ಥಳ. ಆ ಕೆರಿತ್ನಲ್ಲಿ ನೀರು ಇರಲಿಲ್ಲ, ನೀರಿತ್ತು, ರೊಟ್ಟಿ ಕಾಗೆಗಳು ತರ್ತಾ ಇತ್ತು, ಹೇಗೋ ಅಲ್ಲಿ ಬದುಕಿಕೊಂಡಿದ್ದೆ. ಅಲ್ಲಿ ನೀರು ಮುಗಿದ ಮೇಲೆ ನಾನು ನೆನೆಸಿದ್ದೆ, ನನಗೆ ಒಂದು ಉತ್ತಮವಾದ ಸ್ಥಳಕ್ಕೆ ನೀನು ಕರ್ಕೊಂಡು ಬರುತ್ತಿ ಅಂತ ನಾನು ನೆನೆಸಿದ್ದೆ. ಆದರೆ ಸ್ವಾಮಿ, ಈ ಒಂದು ಸ್ಥಳ ಕೆರೀತಿಗಿಂತಲೂ ಕಷ್ಟದ ಸ್ಥಳವಾಗಿದೆ. ಈ ರೀತಿ ನಮಗೆ ಅನಿಸ್ಬೋದು ಅಲ್ವಾ, ಸಹಜವಾಗಿ, ಸ್ವಾಭಾವಿಕವಾಗಿ ಅಥವಾ ಪ್ರಾಕೃತವಾಗಿ ನಾವು ಚಿಂತಿಸುವುದಾದರೆ, ಸ್ವಾಭಾವಿಕವಾಗಿ ಚಿಂತಿಸುವುದಾದರೆ, ಸಹಜವಾಗಿ ಚಿಂತಿಸುವುದಾದರೆ, ನಮ್ಮ ಬುದ್ಧಿಯಿಂದ ಚಿಂತಿಸುವುದಾದರೆ ನಮಗೆ ಹೀಗೆಲ್ಲ ತೋರ್ಬೋದು. ಆದರೆ ನಮ್ಮ ದೇವರು ಕರೆದಾತನು ನಂಬಿಗಸ್ತನು. ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ಕಳುಹಿಸಿದಾತನು ಕೂಡ ನಂಬಿಗಸ್ತನು, ಅಥವಾ ಕರೆದಾತನೇ ಕಳುಹಿಸಿದ್ದಾನೆ. ಏಲಿಯನೇ ಅಂತ ಕರೆದಾತನು ಹೋಗು ಅಂತ ಕಳಿಸಿದ್ದಾನೆ. ನನ್ನ ಸಹೋದರ ಸಹೋದರಿ, ಪ್ರೀತಿಯ ಸಹೋದರ ಸಹೋದರಿ, ದೇವರು ನಿಮ್ಮ ಹೆಸರು ಹೇಳಿ ಕರೆದಿದ್ದಾರೆ, ನಿಮ್ಮನ್ನು ಕರೆದಿದ್ದಾರೆ, ನಿಮ್ಮನ್ನು ಕರೀತಾ ಇದ್ದಾನೆ, ನೀವೆಲ್ಲ ನನ್ನ ಬಳಿಗೆ ಬನ್ನಿರಿ, ಅಥವಾ ತನ್ನ ರಕ್ತದಿಂದ ಕೊಂಡುಕೊಂಡಿದ್ದಾನೆ. ಈಗ ಕರೆದಾತನು, ಈಗ ನಿಮ್ಮನ್ನು ಕಳುಹಿಸುವಂಥವನು ಆತನೇ, ಆತ ನಂಬಿಗಸ್ತನಾಗಿದ್ದಾನೆ. ನೋಡಿ, ಏಲಿಯನಿಗೆ ನಮ್ಮ ಹಾಗೆ ಎಲ್ಲ ವಿಚಾರ ಮಾಡಿದರೆ ಅವನು ಹೇಳ್ಬೋದಾಗಿತ್ತು, ಓ ಸ್ವಾಮಿ, ಇಂತಲ್ಲಿಗೆ ನನ್ನನ್ನು ಕಳಿಸಿದ್ದೀಯಾ. ಎರಡನೇದಾಗಿ ಆ ಸ್ತ್ರೀಗೆ ದೇವರ ಅಪ್ಪಣೆ ಕೊಟ್ಟಿದ್ದಾನೆ, ನನ್ನ ಸೇವಕನು ಬರ್ತಾನೆ, ಅವನಿಗೆ ನೀನು ಊಟ ಕೊಡಬೇಕು, ಏ ಬರಗಾಲದ ಕಾಲವೆಲ್ಲ. ಓ ಸ್ವಾಮಿ, ನನಗೇ ಇಲ್ಲ, ನಾನು ಅವರಿಗೆ ಹೇಗೆ ಕೊಡಲಿ? ಆಕೆ ಕೂಡ ಒಪ್ಕೊಂಡಿದ್ದಾಳೆ ಅಂತ ನಂಬಲಿಕ್ಕೆ ಸಾಧ್ಯ ಆಗ್ತದೆ. ಆಯಿತು ಸ್ವಾಮಿ, ನೀನು ಕಳಿಸು, ನನ್ನ ಬಳಿಗೆ ನಿನ್ನ ಸೇವಕರನ್ನ ಕಳಿಸಿ ಊಟ ಕೊಡು ಅಂತ ಹೇಳಿದರೆ, ನನ್ನ ಮಡಿಕೆಯಲ್ಲಿ ಹಿಟ್ಟಿಲ್ಲದಿದ್ದರು, ನನ್ನ ಮೊಗೆಯಲ್ಲಿ ಎಣ್ಣೆ ಇಲ್ಲದಿದ್ದರು, ಅದನ್ನು ಕೊಡಲಿಕ್ಕೆ ನೀನು ನಂಬಿಗಸ್ತನು ಅಂತ ಹೃದಯದಲ್ಲಿ ಅವಳು ನಂಬಿಕೊಂಡಿದ್ದಿರಬೇಕು. ಹಾಗಾದರೆ ದೇವರು ನಿಮಗೆ ಒಂದು ಕೆಲಸ ಕೊಟ್ಟರೆ, ದೇವರು ನಿಮಗೆ ಒಂದು ಜವಾಬ್ದಾರಿಕೆ ಕೊಟ್ಟರೆ, ದೇವರು ನಿಮಗೆ ಒಂದು ಜವಾಬ್ದಾರಿಕೆ ಕೊಟ್ಟರೆ, ಕೊಟ್ಟಾಗ ನಿಮ್ಮ ಕೈಯಲ್ಲಿ ಅದಕ್ಕೆ ಬೇಕಾದಂಥ ಪ್ರೊವಿಷನ್ಸ್ ಅಥವಾ ಹಣ ಇರಲಿಕ್ಕಿಲ್ಲ, ಸೌಕರ್ಯಗಳು ಇರಲಿಕ್ಕಿಲ್ಲ. ಆದರೆ ನಿಮಗೆ ಜವಾಬ್ದಾರಿಕೆ ಕೊಟ್ಟಾತನು ಅದನ್ನು ನೆರವೇರಿಸಲಿಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡುವಂಥ ದೇವರಾಗಿದ್ದಾನೆ. ಸೊಲೊಮೋನನಿಗೆ ಇಸ್ರಾಯೇಲ್ ದೇಶದ ರಾಜನನ್ನಾಗಿ ದೇವರು ಮಾಡ್ತಾ ಇದ್ದಾರೆ. ಅದು ದೇವರ ಚಿತ್ತ. ಸೊಲೊಮೋನ ಇಸ್ರಾಯೇಲ್ ದೇಶದ ರಾಜ ಆಗಬೇಕು ಅನ್ನುವಂಥದ್ದು ದೇವರ ಚಿತ್ತ.
ಆತನನ್ನು ರಾಜನ ಸ್ಥಾನಕ್ಕೆ ತರದೆ, ಬರಲಿಕ್ಕೆ ಬಿಡದೆ ನಾನೇ ರಾಜನಾಗಬೇಕು ಅಂತ ಅದೋನಿಯ ಬಹಳ ಪ್ರಯತ್ನ ಪಟ್ಟಿದ್ದ. ಇಸ್ರಾಯೇಲ್ಯರ ಸೇನಾಪತಿ, ಮಹಾಯಾಜಕ, ಇನ್ನು ಎಲ್ಲ ಗಣ್ಯ ವ್ಯಕ್ತಿಗಳನ್ನು ತನ್ನ ಕಡೆಗೆ ಆತ ಸೆಳೆದುಕೊಂಡಿದ್ದ. ಆದರೆ ದೇವರು ತನ್ನ ಚಿತ್ತದ ಪ್ರಕಾರವಾಗಿ ದಾವೀದನ ಮೂಲಕವಾಗಿ, ಅಂದರೆ ಸೊಲೊಮೋನ ತಂದೆ ದಾವೀದನ ಮೂಲಕವಾಗಿ ಸೊಲೊಮೋನನನ್ನು ರಾಜನನ್ನಾಗಿ ಮಾಡಿಸಿದರು. ಈಗ ಸೊಲೊಮೋನ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಗಿಬ್ಯೋನಿಗೆ ಹೋಗಿ ಯಜ್ಞಗಳನ್ನೆಲ್ಲ ಅರ್ಪಿಸಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಸ್ವಾಮಿ, ಇಷ್ಟು ದೊಡ್ಡ ಜನಾಂಗವಾದ ಇಸ್ರಾಯೇಲ್ಯರನ್ನು ಆಳುವುದಕ್ಕೆ ಚಿಕ್ಕವನಾದ ನನಗೆ ನೀನು ನೇಮಿಸಿದ್ದಿ ಸ್ವಾಮಿ, ನನಗೆ ಜ್ಞಾನ ಕೊಡು. ನೋಡಿ, ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಅಥವಾ ರಾತ್ರಿ ದೇವರು ದರ್ಶನ ಕೊಟ್ಟು ಕೇಳ್ತಿದ್ದ, ನಿನಗೇನು ಬೇಕು? ನೋಡಿ, ಆತನ ಹೃದಯದಲ್ಲಿ ಇದ್ದಿದ್ದು ಅದೇ, ಏನು ಬೇಕು, ಬೇಕಾದವರ ಕೇಳಿಕೊ. ಆತ ಹೇಳ್ತೇನೆ, ಸ್ವಾಮಿ, ಈ ಜನರನ್ನು ಆಳಲಿಕ್ಕೆ ನಾನು ನೇಮಿಸಿದ್ದಿ, ನನಗೆ ಜ್ಞಾನ ಇಲ್ಲ ಸ್ವಾಮಿ, ನನಗೆ ಜ್ಞಾನ ಕೊಡು. ದೇವರು ಆತನಿಗೆ ಜ್ಞಾನ ಕೊಟ್ಟರು, ಕೇಳದೇ ಇದ್ದಂಥ ಹಣನೂ ಕೊಟ್ಟರು. ಹಾಗಾದರೆ ರಾಜನನ್ನಾಗಿ ದೇವರು ಮಾಡುವಾಗ ರಾಜನಾಗಿ ಸೇವೆ ಮಾಡಲಿಕ್ಕೆ, ಅದು ಸೇವೆ ಅಂತ ತಿಳ್ಕೊಳ್ಬೇಕು. ಮಾಡಲಿಕ್ಕೆ, ಸೇವೆ ಮಾಡಲಿಕ್ಕೆ ಜ್ಞಾನ ಕೇಳಿದರೆ ದೇವರು ಮೆಚ್ಚುವಾತನಾಗಿದ್ದಾನೆ. ಈಗ ಪ್ರವಾದಿಯನ್ನು ಮನೆಗೆ ಕಳಿಸ್ತೇನೆ, ನೀನು ನೋಡ್ಕೊಳ್ಬೇಕು ಅಂತ ಹೇಳಿದರೆ ಆ ಪ್ರವಾದಿಯನ್ನು ನೋಡಲಿಕ್ಕೆ ಬೇಕಾದಂಥ ವ್ಯವಸ್ಥೆ ದೇವರು ಮಾಡಿಕೊಡ್ತಾರೆ. ನಿನ್ನ ಸೇವೆಗೆ ಹೋಗು, ಸುವಾರ್ತೆ ಸಾರು ಎಂಬುದಾಗಿ ಕರೆ ಕೊಟ್ಟರೆ ದೇವರು ಆ ಕರೆಯನ್ನು ನೆರವೇರಿಸಲಿಕ್ಕೆ ಬೇಕಾದಂಥ ವರವನ್ನು ಕೂಡ ನಿನಗೆ ಕೊಡಲಿಕ್ಕೆ ಶಕ್ತನಾಗಿದ್ದಾನೆ. ಏನನ್ನು ನಿನಗೆ ಕರೆ ಕೊಟ್ಟಿದ್ದಾರೆ, ಆ ಕರೆ ನೆರವೇರಿಸಲಿಕ್ಕೆ ಬೇಕಾದ ವರವನ್ನು ದೇವರು ಕೊಡುವ ಆತನಾಗಿದೆ. ದೇವ್ರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಮುಂದೆ ಓದ್ತಾ ಬರುವಾಗ ಅಲ್ಲಿ ಈಗ ಎರಡು ಕಟ್ಟಿಗೆಗಳನ್ನು ಹೆಕ್ಕಿ ನನಗೋಸ್ಕರ ನನ್ನ ಮಗನಿಗೋಸ್ಕರ ರೊಟ್ಟಿ ಮಾಡುತ್ತೇನೆ, ಅದನ್ನು ತಿಂದ ಮೇಲೆ ನಾವು ಸಾಯಬೇಕೇ ಹೊರತು ಬೇರೆ ಗತಿ ಇಲ್ಲ. ಅದು ಆಕೆ ನೆನೆಸ್ಕೊಂಡಂಥ ರೀತಿ. ಪ್ರವಾದಿ ಬರ್ತಾರೆ, ಇಷ್ಟೇ ಇರುವುದು, ಆಕೆ ನೀರು ಕೊಡಲಿಕ್ಕೆ ಸಿದ್ಧಳಾಗಿದ್ದಾಳೆ, ಈಗ ಇರುವುದಿಷ್ಟೇ, ಒಂದು ಸ್ವಲ್ಪ ಒಂದಿಷ್ಟು ಆ ಒಂದು ಇಡೀ ಹಿಟ್ಟು, ಒಂದು ಸ್ವಲ್ಪ ಎಣ್ಣೆ ಇದೆ, ಅದರಿಂದ ಒಂದೆರಡು ರೊಟ್ಟಿ ಮಾಡಿ ತಿನ್ನಬೇಕು, ಮತ್ತು ಏನಿಲ್ಲ ನಮ್ಮ ಹತ್ರ. ದೇವರು ಹೇಳಿದ್ದಾನೆ, ದೇವ್ರ ಮಾರ್ಗ ತೆರಿಬೇಕು. ಈಗ ನೆಕ್ಸ್ಟ್ ನಾವು ನೋಡ್ತೇವೆ. ಆಗ ಏಲಿಯನು ಆಕೆಗೆ ಹೆದರಬೇಡ, ನೀನು ಹೇಳಿದಂತೆ ಮಾಡು. ಅಂದರೆ ನೀನು ಏನು ಹೇಳಿದ್ದಿ ಹಾಗೆ ಮಾಡು ಅಂತ ಹೇಳಿದರೆ ಆ ರೀತಿ ಕೆಲವರು ಈ ರೀತಿ ಅರ್ಥ ಮಾಡ್ಕೊಳ್ತಾರೆ, ನೀನು ಹೇಳಿದಂತೆ ಮಾಡು ಅಂತ ಹೇಳಿದರೆ ಈಗ ಏನು ಹೇಳಿದ್ದೀಯಲ್ಲ, ನಾವು ಒಂದು ರೊಟ್ಟಿ ಮಾಡಿ ತಿಂದು ಆನಂತರ ಸಾಯುವುದೇ ಅಂತ, ಹಾಗೆ ಮಾಡು ಅಂತಲ್ಲ, ನಾನು ಹೇಳಿದ ಹಾಗೆ ನೀನು ಮಾಡು, ಅಥವಾ ನನ್ನ ಮೂಲಕ ಬಂದಂಥ ದೇವರ ವಾಕ್ಯದ ಪ್ರಕಾರ ನೀನು ಮಾಡು. ನೀನು ಹೇಳಿದ ಥರ ಮಾಡುವುದಲ್ಲ. ನೀನು ಹೇಳಿದ ಥರ ಅಂದರೆ ಆ ರೊಟ್ಟಿ ಒಂದು ಸ್ವಲ್ಪ ಹಿಟ್ಟಿದೆ, ಸ್ವಲ್ಪ ಎಣ್ಣೆ ಇದೆ, ಅದರಿಂದ ರೊಟ್ಟಿ ಮಾಡಿ ಎರಡು ಕಟ್ಟಿಗೆ ಆರಿಸ್ಕೊಂಡು ರೊಟ್ಟಿ ಮಾಡಿ ತಿಂದು ಆನಂತರ ಉಪವಾಸ ಬಿದ್ದು ಸಾಯೋದು, ಆ ಥರ ಮಾಡುವಂಥದ್ದಲ್ಲ. ನಾನು ಹೇಳಿದಾಗೆ ಅಂದರೆ ನೀನು ಏನು ಮಾಡಬೇಕು, ನೀನು ಹೇಳಿದಂತೆ ಮಾಡು, ನಾನು ಏನು ಹೇಳಿದ್ದೇನೆ ಅದರಂತೆ ಮಾಡು. ಆದರೆ ಮೊದಲು ಏನು ಮಾಡಬೇಕು, ಅದರಿಂದ ನನಗೋಸ್ಕರ ಒಂದು ಚಿಕ್ಕ ರೊಟ್ಟಿಯನ್ನು ಮಾಡಿಕೊಂಡು ಬಾ. ಆದರೆ ಆ ಇದ್ದಿದ್ರಲ್ಲಿ ಒಂದು ಚಿಕ್ಕ ರೊಟ್ಟಿ, ಸಣ್ಣ ಒಂದು ರೊಟ್ಟಿ ಮಾಡ್ಕೊಂಡು ಬಾ, ದೇವರು ಹೇಳುತ್ತಿದ್ದಾರೆ ಅಂತ ಮುಂದೆ ಆತ ಮುಂದುವರಿಸ್ತಾನೆ. ತರುವಾಯ ನಿನಗೂ ನಿನ್ನ ಮಗನಿಗೂ ಮಾಡಿಕೋ, ಇಸ್ರಾಯೇಲ್ ದೇವರಾದ ಯೆಹೋವನು ನಿನಗೆ ನಾನು ದೇಶಕ್ಕೆ ಮಳೆಯನ್ನು ಕಳುಹಿಸುವವರೆಗೆ ನಿನ್ನ ಮಡಿಕೆಯಲ್ಲಿ ಹಿಟ್ಟು ತೀರುವುದಿಲ್ಲ, ಮೊಗೆಯಲ್ಲಿರುವ ಎಣ್ಣೆಯು ಮುಗಿದು ಹೋಗುವುದಿಲ್ಲ ಎಂದು ಹೇಳುತ್ತಾನೆ ಅಂದನು. ಆಕೆ ಹೋಗಿ ಅವನು ಹೇಳಿದಂತೆ ಮಾಡಿದಳು. ನೋಡಿ, ಹೇಳಿದಂತೆ ಮಾಡು ಅಂದರೆ ಆತ ಹೇಳಿದಾಗೆ, ಪ್ರವಾದಿ ಹೇಳಿದಾಗೆ. ಆಕೆ ಮನೆಯವರು ಏಲಿಯನು ಅದನ್ನು ಅನೇಕ ದಿವಸಗಳವರೆಗೆ ಊಟ ಮಾಡಿದರು. ಯೆಹೋವನು ಏಲಿಯನ ಮುಖಾಂತರವಾಗಿ ಹೇಳಿದಂತೆ ಮಡಕೆಯಲ್ಲಿ ಇದ್ದ ಹಿಟ್ಟು ತೀರಲಿಲ್ಲ, ಮೊಗೆಯಲ್ಲಿದ್ದ ಎಣ್ಣೆಯು ಮುಗಿದು ಹೋಗಲಿಲ್ಲ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಆತ ಹೇಳ್ತಿದ್ದ, ಮೊದಲು ಏನು ಮಾಡು, ಅದರಿಂದ ಒಂದು ಚಿಕ್ಕ ರೊಟ್ಟಿ ಮಾಡಿಕೊಂಡು ಬಾ. ಆಕೆ ವಿಧೇಯಳಾದಳು. ಇದ್ದಿದ್ದೇ ಸ್ವಲ್ಪ, ಅದ್ರಲ್ಲಿ ಚಿಕ್ಕ ರೊಟ್ಟಿ ನನಗೆ ತಂದುಕೊಡು. ಆಕೆ ಸಿದ್ಧಳಾದಳು. ನೋಡಿ, ಈ ರೀತಿ ಯಾರು ಸಿದ್ಧರಾಗ್ತಾರೆ ಅವರಿಗೆ ದೇವರು ಅಪ್ಪಣೆ ಕೊಡ್ತಾನೆ. ದೇವರಿಗೆ ಗೊತ್ತು ಯಾರು ಸಿದ್ಧರಾಗ್ತಾರೆ, ನನ್ನ ಮಾತನ್ನು ಕೇಳುವರು ಯಾರು ಅಂತ ದೇವರಿಗೆ ಗೊತ್ತು. ಆಕೆಗೆ ಪ್ರವಾದನೆ ಬರ್ತಾ ಇದೆ. ಇಸ್ರಾಯೇಲ್ ದೇವರಾದ ಯೆಹೋವನು ಹೇಳುತ್ತಿದ್ದಾನೆ, ಈ ಬರಗಾಲ ಮುಗಿಯುವವರೆಗೆ ನಿನ್ನ ಮಡಿಕೆಯಲ್ಲಿ ಹಿಟ್ಟು ಮುಗಿದು ಹೋಗುವುದಿಲ್ಲ, ಪಾತ್ರೆಯಲ್ಲಿ ಎಣ್ಣೆ ಖಾಲಿಯಾಗುವುದಿಲ್ಲ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ದೇವರ ಮಾತಿಗೆ ವಿಧೇಯರಾಗಲಿಕ್ಕೆ ಸಿದ್ಧರಾಗುತ್ತಾದರೆ ಅದು ನೋಡಿ, ಮೊದಲು ನೀನು ನನಗೊಂದು ಚಿಕ್ಕ ರೊಟ್ಟಿ ಮಾಡಿ ತಂದುಕೊಡು. ಅಂದರೆ ಹೊಸ ಒಡಂಬಡಿಕೆಯಲ್ಲಿ ಬರುವಾಗ ಮತ್ತಾಯನ ಸುವಾರ್ತೆ 6ನೇ 33ನೇ ವಾಕ್ಯದಲ್ಲಿ ಯೇಸು ಹೇಳ್ತಿದ್ದಾರೆ, ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕಪಡ್ರಿ, ಅವುಗಳ ಕೂಡ ಇವೆಲ್ಲವೂ ನಿಮಗೆ ದೊರಕ್ತದೆ. ಸ್ವಲ್ಪ ಉಂಟು ಸ್ವಾಮಿ, ಏನು ಮಾಡಲಿ, ಆಗುವುದಿಲ್ಲ, ಹೀಗೆಲ್ಲ ಹೇಳೋದು ಬೇಡ. ಇದ್ದಿದ್ದನ್ನು ದೇವರಿಗೆ ಕೊಡೋಣ, ನಮ್ಮನ್ನು ದೇವರಿಗೆ ಕೊಡೋಣ. ಮೊದಲು ನಮ್ಮ ಹೃದಯವನ್ನು ಕರ್ತನಿಗೆ ಕೊಡೋಣ, ಕರ್ತನಾಗಿರುವ ಯೇಸು ಕ್ರಿಸ್ತನಿಗೆ ಹೃದಯವನ್ನು ಕೊಡೋಣ. ಆತ ಯಾವ ಬರಗಾಲದಲ್ಲಿಯೂ, ಯಾವ ಶೋಧನೆ ಸಮಯದಲ್ಲಿಯೂ, ಯಾವ ಸಂಘರ್ಷದ ಸಮಯದಲ್ಲಿಯೂ ಅದ್ಭುತವಾಗಿ ನಡೆಸಲಿಕ್ಕೆ ಶಕ್ತನಾಗಿದ್ದಾನೆ. ಮಾತ್ರವಲ್ಲ, ಆಕೆ ಬಡ ವಿಧವೆ, ಆಕೆಗೆ ಗಂಡ ಇಲ್ಲ, ಒಬ್ಬ ಮಗ ಇದ್ದಾನೆ, ಗಂಡ ತೀರಿ ಹೋಗಿದ್ದಾನೆ. ಆದರೆ ಆ ವಿಧವೆಯ ಮೂಲಕ ಆಕೆಯ ಮನೆಯವರೆಲ್ಲರಿಗೆ ಊಟ ಸಿಕ್ತು. ಹಾಗಾದರೆ ಏನೂ ಇಲ್ಲದಿದ್ದರೂ ನಿನ್ನ ಕರ್ತನ ವಾಕ್ಯವನ್ನು ಅನುಸರಿಸಲಿಕ್ಕೆ ಸಿದ್ಧನಾಗುವುದಾದರೆ ಪರಿಸ್ಥಿತಿಗಳನ್ನು ಬದಲಾಯಿಸಲಿಕ್ಕೆ ನಮ್ಮ ದೇವರು ಶಕ್ತನಾಗಿದ್ದಾನೆ. ಬರುವ ದಿನಗಳಲ್ಲಿ ನಿಮ್ಮ ಮೂಲಕ ನಿಮ್ಮ ಕುಟುಂಬಕ್ಕೆ ಆಶೀರ್ವಾದ, ಬಂಧು ಬಳಗಕ್ಕೆ ಆಶೀರ್ವಾದ. ತಾತ್ಸಾರ ಮಾಡಿದ, ತಿರಸ್ಕಾರ ಮಾಡಿದ, ನಿಂದಿಸಿದ, ತಳ್ಳಿಬಿಟ್ಟ, ಪಾಲು ಕೊಡದ, ಗೇಲಿ ಮಾಡಿದ ಅವರನ್ನೆಲ್ಲ ನೀವೇ ಪೋಷಿಸುವ ಹಾಗೆ ದೇವರ ಅದ್ಭುತ ಮಾಡ್ತಾನೆ. ಹಾಗಾಗಿ ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕಪಡೋಣ. ದೇವರ ಮಾತನ್ನು ಕೇಳಲಿಕ್ಕೆ ಅನುಸರಿಸಲಿಕ್ಕೆ ಸಿದ್ಧರಾಗೋಣ. ಕರ್ತನ ಕರಗಳಿಗೆ ಒಪ್ಪಿಸ್ಕೊಳ್ಳಿಕ್ಕೆ ಸಿದ್ಧರಾಗೋಣ. ಹೃದಯವನ್ನು ಕರ್ತನಿಗೆ ಒಪ್ಪಿಸಿಕೊಳ್ಳೋಣ. ದೇವರ ಈ ವಾಕ್ಯಗಳ ಮೂಲಕ ಎಲ್ಲರನ್ನ ಆಶೀರ್ವಾದ ಮಾಡಲಿ. ನಾವು ಪ್ರಾರ್ಥನೆ ಮಾಡೋಣ. ಮಹಾಪರಿಶುದ್ಧನಾಗಿರುವಂಥ ನಮ್ಮ ಪರಲೋಕದಲ್ಲಿರುವ ತಂದೆಯಾಗಿರುವ ದೇವರೇ, ನಿನ್ನ ಪರಿಶುದ್ಧ ನಾಮಕ್ಕಾಗಿ ಸ್ತೋತ್ರ. ನಿನ್ನ ಪರಿಶುದ್ಧವಾದ ಕರಗಳಲ್ಲಿ ನಮ್ಮನ್ನು ಒಪ್ಪಿಸಿಕೊಡುವರಾಗಿದ್ದೇವೆ. ಈ ದಿನದಲ್ಲಿ ಸ್ವಾಮಿ ತಿರುಗಿ ನಿನ್ನ ವಾಕ್ಯವನ್ನು ಧ್ಯಾನಿಸುವಂಥ ಕೃಪೆ ನಮಗೆ ದಯಪಾಲಿಸಿದ್ದಿ. ನಿನ್ನ ವಾಕ್ಯಗಳ ಮೂಲಕವಾಗಿ ನಮ್ಮೊಂದಿಗೆ ಮಾತನಾಡಿದ್ದಿ. ಆ ಚರೆಪ್ತ ದೇಶದಲ್ಲಿದ್ದಂಥ ಬಡ ವಿಧವೆಗೆ ನೀನು ಅಪ್ಪಣೆ ಕೊಟ್ಟು. ಹೌದು ಸ್ವಾಮಿ, ಇಸ್ರಾಯೇಲ್ ದೇಶದಲ್ಲಿ ಎಷ್ಟೋ ಜನ ವಿಧವೆಯರಿದ್ದರು. ಅವರ ಬಳಿಗೆ ಏಲಿಯನನ್ನು ಕಳುಹಿಸದೆ ಚರೆಪ್ತ ದೇಶದಲ್ಲಿದ್ದಂಥ ಬಡ ವಿಧವೆಯ ಬಳಿಗೆ ಆ ಏಲಿಯನನ್ನು ಕಳಿಸಿದ್ದಿ. ಆ ಚರೆಪ್ತ ದೇಶದ ಬಡ ವಿಧವೆ ಎಲ್ಲರಿಂದಲೂ ಕೈ ಬಿಡಲ್ಪಟ್ಟವರಾಗಿದ್ದರು, ಅಥವಾ ಆಕೆಯ ಗಂಡ ಇಲ್ಲದೆ ಆಕೆಯ ಉಪಜೀವನಕ್ಕೆ ಯಾವ ಆಧಾರವಿಲ್ಲದ ಪರಿಸ್ಥಿತಿಯಲ್ಲಿದ್ದರು. ಆಕೆ ನಿನ್ನ ಮಾತನ್ನು ಕೇಳಲಿಕ್ಕೆ ಸಿದ್ಧಳಾದಾಗ ಆಕೆಯ ಮಡಿಕೆಯಲ್ಲಿದ್ದ ಹಿಟ್ಟು ಮುಗಿದೋಗಲಿಲ್ಲ, ಆಕೆಯ ಮೊಗೆಯಲ್ಲಿದ್ದಂಥ ಎಣ್ಣೆ ಮುಗಿದೋಗಲಿಲ್ಲ. ಆಕೆ ಎಲ್ಲರನ್ನ ಪೋಷಿಸುವ ಹಾಗೆ ಆಕೆಯನ್ನು ಉಪಯೋಗಿಸಿದೆ. ಹಾಗೆ ಏಲಿಯನು ಯಾವುದೇ ಮರು ಮಾತನಾಡದೆ ನಿನ್ನ ಮಾತಿಗೆ ವಿಧೇಯನಾದಾಗ ಆತನನ್ನು ಅದ್ಭುತವಾಗಿ ಸೇವೆಯಲ್ಲಿ ಉಪಯೋಗಿಸಿದಿ ಸ್ವಾಮಿ. ಹೌದು, ಈ ಹೊತ್ತು ವಾಕ್ಯವನ್ನು ಕೇಳಿ ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡುವಂಥವರಿದ್ದಾರೆ. ಹೌದು ಸ್ವಾಮಿ, ಆ ಚರೆಪ್ತದ ಬಡ ವಿಧವೆಯ ಥರ ಇರುವಂಥವ್ರು, ಹಾಗೆ ಏಲಿಯನ ಹಾಗೆ ದೇವರಿಂದ ನಡೆಸಲ್ಪಡುವಂಥವ್ರು, ಅಪ್ಪ ಎರಡೂ ರೀತಿಯ ಪಂಗಡದವರು ಈ ವಾಕ್ಯಗಳನ್ನು ಕೇಳುತ್ತಿದ್ದಾರೆ. ನೀನು ಆಶೀರ್ವಾದ ಮಾಡು ಅಪ್ಪ. ನಿನ್ನ ಮಕ್ಕಳ ಮಡಕೆಯಲ್ಲಿ ಹಿಟ್ಟು, ಮೊಗೆಯಲ್ಲಿ ಎಣ್ಣೆ ಮುಗಿದು ಹೋಗದ ಹಾಗೆ ಅವರು ನಿನ್ನ ಮಾತುಗಳನ್ನು ಕೇಳಿ ಅನುಸರಿಸಿ ನಿನ್ನನ್ನು ಹಿಂಬಾಲಿಸಲಿಕ್ಕೆ ಸಹಾಯ ಮಾಡು. ಅವರ ಜೀವಿತದ ಕೊರತೆಗಳೆಲ್ಲ ನೀಗಲಿ, ಅನೇಕರಿಗೆ ಅವರು ಆಧಾರವಾಗಲಿ ಸ್ವಾಮಿ. ಹಾಗೆ ಕರ್ತನೆ, ವಾಕ್ಯವನ್ನು ಕೇಳುತ್ತಿರುವಂಥ ಎಷ್ಟೋ ಜನ ನಿನ್ನಿಂದ ನಡೆಸಲ್ಪಡ್ತಾ ಇದ್ದಾರೆ, ನಿನ್ನಿಂದ ನಡೆಸಲ್ಪಡುವವರಾಗಿದ್ದಾರೆ. ಅವರನ್ನು ಅದ್ಭುತವಾಗಿ ನಡೆಸು, ನಿನ್ನ ರಾಜ್ಯಕ್ಕಾಗಿ ನಿನ್ನ ಮಹಿಮೆಗಾಗಿ ಬಲವಾಗಿ ಉಪಯೋಗಿಸು. ಅವ್ರನ್ನ ಕರ್ತನೆ ಎಲ್ಲ ರೀತಿಯ ಶತ್ರುಗಳ ಹೋರಾಟದಿಂದ ತಪ್ಪಿಸಿ ದೇವರ ವಾಕ್ಯವನ್ನು ಬಲವಾಗಿ ಸಾರುವುದಕ್ಕೆ ನೀನು ಉಪಯೋಗಿಸು. ಹಾಗೆ ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡ್ತಿರುವಂಥ ಎಲ್ಲರನ್ನ ಎಲ್ಲ ರೀತಿಯ ರೋಗಗಳಿಂದ, ಕೊರತೆಗಳಿಂದ, ಸಾಲಗಳಿಂದ, ಬರಗಾಲಗಳಿಂದ, ಹೋರಾಟಗಳಿಂದ, ಶೋಧನೆ, ಸಂಘರ್ಷಗಳಿಂದ ಬಿಡಿಸಿ ನಡೆಸು. ರಕ್ಷಣೆ ಸಂತೋಷ ದೊರಕದವರಿಗೆ ರಕ್ಷಣೆ ಸಂತೋಷ ಕೊಟ್ಟು ನಡೆಸು. ನಿನ್ನ ಕರಗಳಲ್ಲಿ ಒಪ್ಪಿಸಿದ್ದೇವೆ. ಅದ್ಭುತ ಮಾಡಿದ್ದಿ, ವಾಕ್ಯದ ಮೂಲಕ ಮಾತನಾಡಿದ್ದಿ, ಸ್ತೋತ್ರ. ನಮ್ಮ ಪ್ರಾರ್ಥನೆ ಕೇಳಿದ್ದಿ, ಸ್ತೋತ್ರ. ಈ ಪ್ರಾರ್ಥನೆಯನ್ನು ನಮ್ಮ ರಕ್ಷಕನಾಗಿರುವ ಒಡೆಯನಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿಕೊಂಡಿದ್ದೇವೆ ಪರಲೋಕದ ತಂದೆಯೇ, ಆಮೇನ್, ಆಮೇನ್. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡಿದ್ದೀರಲ್ಲ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾನೆ. ಹೊಸ ಸಂಚಿಕೆಯಲ್ಲಿ ನಾವು ತಿರುಗಿ ಭೇಟಿಯಾಗುವವರಾಗಿದ್ದೇವೆ. ಅಲ್ಲಿವರೆಗೆ ದೇವರ ಕೃಪೆ ಎಲ್ಲರೊಂದಿಗಿರಲಿ. ಆಮೇನ್.